ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಿಮಗೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ನು. ಇದೇ ಏಪ್ರಿಲ್ 1ರಿಂದ ಭಾರತ ದೇಶದಲ್ಲಿ ಜಾರಿಗೆ ಬಂದಂಥ ಹೊಸ ಆದಾಯ ತೆರಿಗೆ ನೀತಿಯಿಂದ ಸರ್ಕಾರಿ ನೌಕರರಿಗೆ ಆಗುವ ಲಾಭಗಳೇನು, ನಷ್ಟಗಳೇನು, ಹಳೆ ಪದ್ಧತಿಗೂ ಹೊಸ ಪದ್ಧತಿಗೂ ಇರುವಂಥ ವ್ಯತ್ಯಾಸವೇನು, ಟ್ಯಾಕ್ಸನ್ನು ಉಳಿಸೋ ಬಗ್ಗೆ ಇರುವಂಥ ಟಿಪ್ಸ್ಗಳೇನು, ಮಾರ್ಗಗಳೇನು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಡ್ತೀನಿ. ಇದರಿಂದ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಹಣವನ್ನು ಉಳಿಸೋದಕ್ಕೆ ಉಪಯೋಗ ಆಗತ್ತೆ, ಟ್ಯಾಕ್ಸನ್ನು ಸೇವ್ ಮಾಡ್ಬೋದು. ಕೊನೆಯವರೆಗೂ ಈ ವಿಡಿಯೋ ನೋಡಿ, ನಿಮ್ಮ ಜೀವನಕ್ಕೆ ತುಂಬ ಉಪಯುಕ್ತವಾದ ಮಾಹಿತಿಯಾಗತ್ತೆ. ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಒಳ್ಳೆ ಮಾಹಿತಿ ಪ್ರತಿಯೊಬ್ಬರಿಗೂ ಶೇರ್ ಆಗಲಿ. ಸ್ನೇಹಿತರೆ, ಈ ಮೊದಲು ಭಾರತದಲ್ಲಿ 5 ಲಕ್ಷದವರೆಗೂ ಯಾವುದೇ ಟ್ಯಾಕ್ಸನ್ನು ಇರಲಿಲ್ಲ. 2023ರ ಕೇಂದ್ರ ಬಜೆಟ್ನಲ್ಲಿ 7 ಲಕ್ಷದವರೆಗೂ ಟ್ಯಾಕ್ಸ್ಗೆ ರಿಲೀಫನ್ನು ಕೊಟ್ಟು ಕೇಂದ್ರ ಸರ್ಕಾರ ಆದೇಶವನ್ನು ಮಾಡಿತ್ತು. ಈ ಆದೇಶದಲ್ಲಿ ಎರಡು ಪದ್ಧತಿಯನ್ನು ಕೊಟ್ಟಿತ್ತು, ಹಳೆ ತೆರಿಗೆ ಪದ್ಧತಿ ಮತ್ತು ಹೊಸ ತೆರಿಗೆ ಪದ್ಧತಿ ಅಂತ. ಹಳೆ ತೆರಿಗೆ ಪದ್ಧತಿಯಲ್ಲಿ ನೀವೇನಾದರೂ income tax ಫೈಲ್ ಮಾಡಿದ್ರೆ ಅದಕ್ಕೆ ಬೇರೆ ಮಾನದಂಡಗಳಿತ್ತು. ಹೊಸ ಪದ್ಧತಿಗಳಲ್ಲಿ ಟ್ಯಾಕ್ಸ್ ಸ್ವಲ್ಪ ಕಡಿಮೆ ಆಗುತ್ತೆ. ಈ ಬಗ್ಗೆ ಹಲವಾರು ಸಾಮಾಜಿಕ ಜಾಲತಾಣಗಳಲ್ಲಿ ಸುಳ್ಳು ಸುದ್ದಿಗಳು ಹರಡುತ್ತಾ ಇದೆ ಅಂತ ಹೇಳಿ ಕೇಂದ್ರ ಸರ್ಕಾರ ಟ್ವಿಟರ್ನಲ್ಲಿ ತನ್ನ ಸ್ಪಷ್ಟನೆಯನ್ನು ಕೊಟ್ಟಿದೆ. ಆ ಸ್ಪಷ್ಟನೆಯ ಜೊತೆಯಲ್ಲಿ ಏಪ್ರಿಲ್ 1ರಿಂದ ಜಾರಿಗೆ ಬರುವಂತೆ ಇಡೀ ದೇಶದಲ್ಲಿ ಹೊಸ ಆದಾಯ ತೆರಿಗೆ ನೀತಿ ಜಾರಿಯಾಗತ್ತೆ. ಈ ನೀತಿ ಒಳಗೆ ಸರ್ಕಾರಿ ನೌಕರರಿಗೆ, ನಿವೃತ್ತ ಸರ್ಕಾರಿ ನೌಕರರಿಗೆ ಹಾಗೂ ಪಬ್ಲಿಕ್ಸ್ ವೈಯಕ್ತಿಕ ಆದಾಯ ತೆರಿಗೆ ಎಷ್ಟೆಷ್ಟು ಫಿಕ್ಸ್ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದಂಥ ಮಾಹಿತಿಯನ್ನು ಬಿಡುಗಡೆ ಮಾಡಿದೆ. ಅದ್ರ ಬಗ್ಗೆ ನೋಡ್ತಾ ಹೋಗೋಣ. ಸ್ನೇಹಿತರೆ, ಹೊಸ ತೆರಿಗೆ ಪದ್ಧತಿ ಪ್ರಕಾರ 3 ಲಕ್ಷದವರೆಗೂ ಯಾವುದೇ ತೆರಿಗೆಯನ್ನು ಕಟ್ಟಬೇಕಾಗಿಲ್ಲ. ಅದೇ 3 ಲಕ್ಷದಿಂದ 6 ಲಕ್ಷದವರೆಗೂ 5% ಟ್ಯಾಕ್ಸನ್ನು ಪೇ ಮಾಡಬೇಕಾಗತ್ತೆ. ಅದು 87Cನಲ್ಲಿ ಅದು ಕೂಡ ಮನ್ನಾ ಆಗತ್ತೆ. 6 ಲಕ್ಷದಿಂದ 9 ಲಕ್ಷದವರೆಗೆ ಯಾರ್ಯಾರು ಟ್ಯಾಕ್ಸ್ ಇದೆಯೋ ಅವರು 10%ನ್ನು income tax ಆಗಿ ಕಟ್ಟಬೇಕಾಗತ್ತೆ. ಅದೇ 9 ಲಕ್ಷದಿಂದ 12 ಲಕ್ಷದವರೆಗೂ 15% ಟ್ಯಾಕ್ಸನ್ನು ಪೇ ಮಾಡಬೇಕಾಗತ್ತೆ. 12 ಲಕ್ಷದಿಂದ 15 ಲಕ್ಷದವರೆಗೂ ಆದಾಯಕ್ಕೆ 20% ಟ್ಯಾಕ್ಸನ್ನು ಪೇ ಮಾಡಬೇಕಾಗತ್ತೆ. 15 ಲಕ್ಷಕ್ಕಿಂತ ಹೆಚ್ಚಿನ ಆದಾಯ ಇದ್ದರೆ 30% ಟ್ಯಾಕ್ಸನ್ನು ಇದು ಮಾಡಬೇಕಾಗತ್ತೆ. ಅದೇ ಹಳೆ ನಾವು ಪದ್ಧತಿ ಪ್ರಕಾರ ಹೋದರೆ, old slab ಪ್ರಕಾರ ಹೋದರೆ 2.5 ಲಕ್ಷದವರೆಗೂ ಯಾವುದೇ ಟ್ಯಾಕ್ಸ್ ಇಲ್ಲ. 2.5 ಲಕ್ಷದಿಂದ 5 ಲಕ್ಷದವರೆಗೂ 5% ಇದೆ. 5 ಲಕ್ಷದಿಂದ 10 ಲಕ್ಷದವರೆಗೂ 20% ಇದೆ. 10 ಲಕ್ಷಕ್ಕೆ ಮೇಲ್ಪಟ್ಟು 30 ಲಕ್ಷ ಇದೆ. ಹೊಸ ತೆರಿಗೆ ಪದ್ಧತಿಯಲ್ಲಿ ಸ್ವಲ್ಪ ಟ್ಯಾಕ್ಸು ಕಡಿಮೆ ಇದೆ. ಆದರೆ ಹಳೆ ತೆರಿಗೆ ಪದ್ಧತಿಯಲ್ಲಿ ಸ್ಟ್ಯಾಂಡರ್ಡ್ ಡಿಡಕ್ಷನಿಗೆ ಅವಕಾಶ ಇರೋದ್ರಿಂದ ನೀವು ನಿಮ್ಮ CAಗಳನ್ನು ಕನ್ಸಲ್ಟ್ ಮಾಡಿ ಯಾವುದು ನಮಗೆ ಉಪಯುಕ್ತ ಆಗತ್ತೆ ಅದನ್ನು ತೆಗೆದುಕೊಂಡ್ರೆ ನಿಮಗೆ ತುಂಬ ಹಣವನ್ನು ಉಳಿತಾಯ ಆಗುತ್ತೆ, ಟ್ಯಾಕ್ಸನ್ನು ಉಳಿಸೋಕ್ಕೆ ನಿಮಗೆ ಅವಕಾಶ ಮಾಡಿಕೊಡುತ್ತೆ. ಅದೇ ರೀತಿ ಈ ಸ್ಲ್ಯಾಬ್ಗಳಲ್ಲಿ ಹೊಸ ತೆರಿಗೆ ಪದ್ಧತಿಯಲ್ಲಿ ಇನ್ನೂ ಏನೇನು ಅಂಶ ಇದೆ ಅಂದರೆ, ಸ್ನೇಹಿತರೆ, ಈ ಹೊಸ ತೆರಿಗೆ ಪದ್ಧತಿ income tax section 115 BAC 1A ಅಡಿಯಲ್ಲಿ ಹೊಸ ತೆರಿಗೆ ಆಡಳಿತವನ್ನು ಹಣಕಾಸು ಕಾಯ್ದೆ 2023ರ ಅಲ್ಲಿ ಪರಿಚಯಿಸಲಾಗಿದೆ. ಅಸ್ತಿತ್ವದಲ್ಲಿರುವಂಥ old slab ಮತ್ತು ನ್ಯೂ ಸ್ಲ್ಯಾಬ್ಗಳ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಟ್ಟಿದೆ. ಹೊಸ ತೆರಿಗೆ ಪದ್ಧತಿಯು ಕಂಪನಿ ಹಾಗೂ ಸಂಸ್ಥೆಗಳಿಗೆ ಹೊರತುಪಡಿಸಿ ಇತರೆ ವ್ಯಕ್ತಿಗಳಿಗೆ ಅನ್ವಯಿಸುತ್ತದೆ. ಅಂದರೆ ಕಂಪ್ನಿಗಳು ಮತ್ತು ಇದಿದ್ರೆ ಅವರು ಓಲ್ಡ್ ಸ್ಲ್ಯಾಬನ್ನು ಇದು ಮಾಡ್ಕೊಬೋದು. ಇದು 2023-24ರ ಹಣಕಾಸು ವರ್ಷದಿಂದ ಡಿಫಾಲ್ಟ್ ಆಡಳಿತಕ್ಕೂ ಅನ್ವಯವಾಗುತ್ತೆ. ಇದಕ್ಕೆ ಸಂಬಂಧಿಸಿದಂಥ ಮೌಲ್ಯಮಾಪನವನ್ನು 2024-25ರಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹೊಸ ತೆರಿಗೆ ಪದ್ಧತಿಯಲ್ಲಿ ತೆರಿಗೆಗಳ ದರದಲ್ಲಿ ಗಮನಾರ್ಹ ಬದಲಾವಣೆ ಆಗಿದೆ, ಕಡಿಮೆ ಆಗಿದೆ. ಅದರಲ್ಲೂ ವಿಶೇಷವಾಗಿ ವಿವಿಧ ವಿನಾಯಿತಿಗಳು, ಕಡಿತಗಳ ಪ್ರಯೋಜನ ಸಂಬಳದಿಂದ 50,000 ಮತ್ತು ಕುಟುಂಬ ಪಿಂಚಣಿಯಿಂದ 15,000 ಸ್ಟ್ಯಾಂಡರ್ಡ್ ಡಿಡಕ್ಷನ್ನ ಹೊರತುಪಡಿಸಿ ಹಳೆ ಆಡಳಿತದಂತೆ ಲಭ್ಯ ಇಲ್ಲ. ಹಳೆ ಆಡಳಿತದಲ್ಲಿ 80C ಪ್ರಕಾರ 1.5 ಲಕ್ಷ, 87C ಪ್ರಕಾರ 50,000 ವಿವಿಧ ಟ್ಯಾಕ್ಸ್ ಕಡಿಮೆ ಮಾಡೋದಿತ್ತು. ಬಟ್ ಹೊಸ ಪದ್ಧತಿಯಲ್ಲಿ ಇದ್ಯಾವುದೂ ಇಲ್ಲ. ಕೇವಲ ಸ್ಟ್ಯಾಂಡರ್ಡ್ ಡಿಡಕ್ಷನ್ನು 50,000 ಮಾತ್ರ ಇದೆ. ಹೊಸ ತೆರಿಗೆ ಪದ್ಧತಿ ಆಡಳಿತವು ಡಿಫಾಲ್ಟ್ ತೆರಿಗೆ ಆಡಳಿತ ಆಗಿದೆ. ಅದರಲ್ಲೂ ಕೂಡ ತೆರಿಗೆ ಪಾವತಿದಾರರಿಗೆ ಹೆಚ್ಚು ಪ್ರಯೋಜನವಾಗುವಂತೆ ಮಾಡುವ ಉದ್ದೇಶಕ್ಕಾಗಿ ಈ ನ್ಯೂ ಸ್ಲ್ಯಾಬನ್ನು ಪರಿಚಯ ಮಾಡಿಕೊಟ್ಟಿದ್ದೀವಿ ಅಂತ ಸರ್ಕಾರ ತಿಳಿಸಿದೆ. 2024-25ರ AYK return ಸಲ್ಲಿಸುವವರಿಗೆ ಹೊಸ ತೆರಿಗೆ ಆಡಳಿತದಿಂದ ಹೊರಗುಳಿಯುವ ಅವಕಾಶ ಇದೆ. ಯಾವುದೇ ಆದಾಯ, ವ್ಯವಹಾರ ಆದಾಯ ಇಲ್ಲದ ಅರ್ಹ ವ್ಯಕ್ತಿಗಳು ಪ್ರತಿ ವರ್ಷ ಆಡಳಿತಕ್ಕೆ ಆಯ್ಕೆ ಮಾಡುವ ಹೊಸ ತೆರಿಗೆ ಪದ್ಧತಿಯ ಬಗ್ಗೆ ಒಂದು ಲೆಟರನ್ನು ಆಯ್ಕೆ ಮಾಡಿಕೊಂಡು old slab ಬೇಕೋ new slab ಬೇಕೋ ಅನ್ನೋದ್ರ ಬಗ್ಗೆ ನೀವು ತಿಳಿಸ್ಬೇಕಾಗತ್ತೆ. ಏಪ್ರಿಲ್ 1ರಿಂದ ಇದು ಜಾರಿಗೆ ಬರುತ್ತೆ. ಏಪ್ರಿಲ್ 1ರಿಂದ ಹೊಸ ತೆರಿಗೆ ವ್ಯವಸ್ಥೆಯಲ್ಲಿ ಡಿಫಾಲ್ಟ್ ಸೆಟ್ಟಿಂಗ್ ಅನ್ನು ಜಾರಿ ಮಾಡಿದೆ. ಇದರಲ್ಲಿ ತೆರಿಗೆದಾರರಿಗೆ ಹಳೆ ತೆರಿಗೆ ರಚನೆಗೆ ಬದ್ಧರಾಗದಿದ್ದರೆ ಹೊಸ ತೆರಿಗೆ ಪದ್ಧತಿಯನ್ನು ಸ್ವಯಂಚಾಲಿತವಾಗಿ ಜಾರಿಗೆ ಬರುತ್ತೆ. ಈ ಹಿಂದೆ ಇದ್ದಂಥ 50,000 ರೂಪಾಯಿಗಳ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಅನ್ವಯವನ್ನು ಹೊಸ ತೆರಿಗೆ ಪದ್ಧತಿಯಲ್ಲೂ ಕೂಡ ಮುಂದುವರಿಸಲಾಗಿದೆ. ಸ್ಟ್ಯಾಂಡರ್ಡ್ ಡಿಡಕ್ಷನ್ ಅಡಿಯಲ್ಲಿ 50,000ಗಳ ತೆರಿಗೆ ವಿನಾಯಿತಿ ಲಭ್ಯ ಇದೆ. ನಿಮ್ಮ ಕಂಪನಿ ಆದಾಯ ಕಡಿಮೆ ಆಗುತ್ತೆ. ಆದಾಯ ತೆರಿಗೆ ಸೆಕ್ಷನ್ 87A ಅಡಿಯಲ್ಲಿ ರಿಯಾಯಿತಿಯೊಂದಿಗೆ ಯಾವುದೇ ಹೊಸ ತೆರಿಗೆಯನ್ನು ವಿಧಿಸುವುದಿಲ್ಲ. 5 ಲಕ್ಷಕ್ಕಿಂತ ಕಡಿಮೆ ಆದಾಯ ಏನಾದರೂ ಇದ್ದರೆ ಅವರಿಗೆ ತುಂಬ ಯೂಸ್ ಆಗುತ್ತೆ. ಈ ಸ್ಲ್ಯಾಬ್ಗಳನ್ನು ಕೊಟ್ಟಿದ್ದೀವಿ. ಎಲ್ಲ ಅನೆಕ್ಸರಿಗಳನ್ನು ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು ನಿಮ್ಮ ಆದಾಯಕ್ಕೆ ತಕ್ಕಂತೆಯೇ ರಿಟರ್ನನ್ನು ಫೈಲ್ ಮಾಡಿ. ಒಳ್ಳೆ ಹಣಕಾಸು ಸಲಹೆಗಾರರು, CAಗಳನ್ನು ಭೇಟಿ ಮಾಡಿ. ಯಾವ ಸ್ಲ್ಯಾಬು ನಿಮಗೆ ಉತ್ತಮ ಆಗತ್ತೆ, ಯಾವ ಸ್ಲ್ಯಾಬಿಂದ ನಿಮ್ಮ ತೆರಿಗೆ ಉಳಿಯತ್ತೆ, ಹಣ ಉಳಿಯತ್ತೆ, ಆ ಸ್ಲ್ಯಾಬನ್ನು ಆಯ್ಕೆ ಮಾಡ್ಕೊಳ್ಳಿ. ನನ್ನ ಅನಿಸಿಕೆ ಪ್ರಕಾರ ನ್ಯೂ ಸ್ಲ್ಯಾಬಿಗಿಂತ old slab ತುಂಬ ಚೆನ್ನಾಗಿದೆ. ಬಟ್ಟು ಆದಾಯ ತೆರಿಗೆ ಜಾಸ್ತಿ ಇರೋದ್ರಿಂದ ಕೆಲವರು ಇಷ್ಟ ಮಾಡಲ್ಲ. ಓಲ್ಡು ಸ್ಲ್ಯಾಬಲ್ಲಿ ನಿಮಗೆ ಪ್ರಮುಖವಾಗಿ ನಿಮ್ಮ ಮಕ್ಕಳ ಎಜುಕೇಷನ್ ಲೋನು ಪ್ರಿನ್ಸಿಪಲ್ ಇಂಟ್ರೆಸ್ಟು ಮತ್ತು ಹೌಸಿಂಗ್ ಲೋನ್ ಇಂಟ್ರೆಸ್ಟ್ ಕೂಡ ಡಿಡಕ್ಷನ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಹೌಸ್ ರೆಂಟ್ ಅಲೋವೆನ್ಸನ್ನು ಡಿಡಕ್ಷನ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಅದೇ ರೀತಿ ಮಕ್ಕಳ ಟ್ಯೂಷನ್ ಫೀಸು, ತಂದೆ ತಾಯಿ ವೈದ್ಯಕೀಯ ವಿಮೆ ಮಾಡಿಸಿದ್ರ ಬಗ್ಗೆ ಪ್ರತಿಯೊಂದಕ್ಕೂ ಉಪಯೋಗ ಇದೆ. ನೋಡಿ, ಯಾವ ಸ್ಲ್ಯಾಬು ನಿಮಗೆ ಒಳ್ಳೆಯದಾಗತ್ತೋ ಆ ಸ್ಲ್ಯಾಬನ್ನು ತೆಗೆದುಕೊಂಡು ತಕ್ಷಣ ನಿಮ್ಮ ಆದಾಯ ತೆರಿಗೆ ರಿಟರ್ನನ್ನು ಫೈಲ್ ಮಾಡಿ. ಈ ಮಾಹಿತಿಗೆ ಇನ್ನೂ ಹೆಚ್ಚಿನ ಮಾಹಿತಿಗೆ ಈ ಚಾನಲ್ನಲ್ಲಿ ಆದಾಯ ತೆರಿಗೆಗೆ ಸಂಬಂಧಿಸಿದಂತೆ old slab, new slab ವ್ಯತ್ಯಾಸ, ಅದರಿಂದ ಎಷ್ಟು ಲಾಭ ಆಗುತ್ತೆ ಅನ್ನೋದ್ರ ಬಗ್ಗೆ ವಿಡಿಯೋನ ಮುಂದೆ ಅಪ್ಲೋಡ್ ಮಾಡ್ತೀವಿ, ನೋಡ್ಕೊಬೋದು. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.